ಅದು ಆ ಭಾಗದ ಜನರ ಕನಸಿನ ಆಸ್ಪತ್ರೆ. ಬಹುಬೇಡಿಕೆಯ ಬಳಿಕ ಅಲ್ಲೊಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ತಲೆ ಎತ್ತಿತ್ತು. ಆದರೆ ಇದೀಗ ಅದೇ ಆಸ್ಪತ್ರೆ ಪಾಳು ಬೀಳುವ ಸ್ಥಿತಿಗೆ ಬಂದು ತಲುಪಿದೆ. ಹಾಗಾದ್ರೆ ಯಾವುದು ಆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಏನದರ ಕತೆ ಅಂತ ಕೇಳ್ತೀರಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ಡೀಟೇಲ್ಸ್.
BBMP ಸ್ಪೆಷಾಲಿಟಿ ಆಸ್ಪತ್ರೆಗೇನೆ ದೊಡ್ಡ ರೋಗ. ಉದ್ಘಾಟನೆಯಾಗಿ ಮಂಕಾದ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್. ವರ್ಷಗಳೇ ಉರುಳಿದ್ರೂ ಆಸ್ಪತ್ರೆಗೆ ಸಿಕ್ಕಿಲ್ಲ ಚಾಲನೆ. ಸಾರ್ವಜನಿಕರ ಕನಸಿನ ಕೂಸು ಅರ್ಧಕ್ಕೆ ನಿಂತು ಕೋಟಿ ಕೋಟಿ ಲಾಸು. ತಲೆ ಎತ್ತಿ ನಿಂತಿರುವ ಬೃಹದಾಕಾರದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಟ್ಟಡ, ಯಾರ ಓಡಾಟ ಇಲ್ಲದೆ ಪಾಳು ಬಿದ್ದಿರೋ ಬಿಲ್ಡಿಂಗ್. ಮತ್ತೊಂದ್ ಕಡೆ ಆಸ್ಪತ್ರೆ ಕಟ್ಟಡವನ್ನ ಅಡ್ಡೆ ಮಾಡಿಕೊಂಡಿರೋ ಪುಂಡ ಪೋಕಿರಿಗಳು. ಕಳೆದ 3 ವರ್ಷಗಳಿಂದ ಆಸ್ಪತ್ರೆ ಆರಂಭವಾಗುತ್ತೆ ಅಂತ ಕಾಯ್ತಿರೋ ಜನ. ಇದೆಲ್ಲ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ನಾಯಂಡಹಳ್ಳಿ ಬಳಿ ನಿರ್ಮಾಣವಾಗಿರುವ BBMP ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಪರಿಸ್ಥಿತಿ. ಹೌದು, ಕಳೆದ 4 ವರ್ಷಗಳ ಹಿಂದೆ ಸಾರ್ವಜನಿಕರ ಒತ್ತಾಯದ ಮೇರೆಗೆ BBMP ವತಿಯಿಂದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೆಸರಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಭೂಮಿ ಪೂಜೆ ಮಾಡಲಾಗಿತ್ತು. ಭೂಮಿ ಪೂಜೆಯಾಗಿ ಒಂದೇ ವರ್ಷಕ್ಕೆ ಆಸ್ಪತ್ರೆ ತಲೆ ಎತ್ತಿತ್ತು. ಅದರಂತೆ ಆಸ್ಪತ್ರೆಯ ಉದ್ಘಾಟನೆ ಕೂಡ ಮಾಡಲಾಗಿತ್ತು. ಆದರೆ ಉದ್ಘಾಟನೆ ಆಗಿ 2 ವರ್ಷಗಳೇ ಕಳೆದರೂ ಆಸ್ಪತ್ರೆ ಸಾರ್ವಜನಿಕ ಸೇವೆಗೆ ಮುಕ್ತ ಆಗಿಲ್ಲ. ಕಳೆದ 2 ವರ್ಷಗಳಿಂದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಪಾಳು ಬಿದ್ದಿದೆ. ಆಸ್ಪತ್ರೆಯ ಆವರಣವೇ ಪುಂಡ ಪೋಕಿರಿಗಳ ಅಡ್ಡವಾಗಿ ಬದಲಾಗಿದೆ.
ಏನು ಸಿವಿಲ್ ವರ್ಕು ಇತ್ತು, ಆ ಸಿವಿಲ್ ವರ್ಕು ಆ ಸಿವಿಲ್ ಬಿಲ್ಡಿಂಗ್ನ ಆ್ಯಕ್ಚುಲಿ ಹೆಲ್ತ್ಗೆ ರೆಫರ್ ಮಾಡಬೇಕಿತ್ತು ಅಂತ ಹೆಲ್ತ್ ಕಮಿಷನರು ನನಗೆ ಹೇಳಿದ್ರು. ನಮಗೆ ಬಿಲ್ಡಿಂಗ್ ಬಂದರೆ ನಾವು ಆಗ ಅದಕ್ಕೆ ಇದು ಮಾಡಬೇಕು ಅಂತ. ಆಗ MLA ಅವ್ರ ಹತ್ರ ಮಾತಾಡಿ ಆ ಬಿಲ್ಡಿಂಗ್ನ ಹೆಲ್ತ್ಗೆ ನಾವು ಹ್ಯಾಂಡ್ ಓವರ್ ಮಾಡಿಸಿದ್ದೀವಿ. ಈಗ ಆ್ಯಕ್ಚುಲಿ ಬಿಲ್ಡಿಂಗು ಹೆಲ್ತ್ಗೆ ಹ್ಯಾಂಡ್ ಓವರ್ ಆಗಿದೆ. ಹೆಲ್ತವರು ಅದನ್ನು ಪೂರ್ತಿ ನೋಡ್ಕೊಬೇಕಾಗಿರೋ ಜವಾಬ್ದಾರಿ ಅವ್ರದ್ದು. ಅವರು ಟೆಂಡರ್ ಕರೆದು ಇಮ್ಮಿಡಿಯೇಟಾಗಿ ಅದನ್ನು OPD start ಮಾಡಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ಮತ್ತು ಭಾಳ ಎಲ್ಲರೂ ಪ್ರತಿಯೊಬ್ಬರಿಗೂ ಇದು ಮುಖ್ಯವಾದ ವಿಚಾರ. ಅದು ಪುನೀತ್ ರಾಜ್ಕುಮಾರ್ ಅನ್ನೋ ಒಂದು ವಿಚಾರದಲ್ಲಿ ಅವರ ಒಂದು ಹೆಸರಲ್ಲಿ ಮಾಡಿ ಇಷ್ಟೊಂದು ಡಿಲೇ ಆಯ್ತಲ್ಲ, ಅದೊಂದು ಎಲ್ಲೋ ಒಂದು ಕಡೆ ಬೇಸರ ಐತೆ.
ಇನ್ನು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೆಸರಲ್ಲಿ ಬಡವರ ಪಾಲಿಗೆ ವರದಾನವಾಗಬೇಕಿದ್ದ ಆಸ್ಪತ್ರೆ ಅಧ್ವಾನ ಆಗಿದೆ. 150 ಬೆಡ್ ಸಾಮರ್ಥ್ಯವಿರುವ ಎಲ್ಲಾ ರೀತಿಯ ಚಿಕಿತ್ಸೆ ಸೌಲಭ್ಯವಿರೋ ಆಸ್ಪತ್ರೆ ಮಂಕಾಗಿ ನಿಂತಿದೆ. ಅಲ್ಲಿನ ಸ್ಥಳೀಯರು ಈ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇಂದಲ್ಲ ನಾಳೆ ಓಪನ್ ಆಗುತ್ತೆ ಅಂತ ಕಳೆದ 2 ವರ್ಷಗಳಿಂದ ಕಾಯ್ತಿದ್ರೆ ಆಸ್ಪತ್ರೆ ಆರಂಭವಾಗೋ ಲಕ್ಷಣಗಳೇ ಕಾಣದಿರೋದು ಸ್ಥಳೀಯರಿಗೆ ಭಾರೀ ನಿರಾಸೆ ಮೂಡಿಸಿದೆ.
ಇದು ಈ ಆಸ್ಪತ್ರೆ ಏನಾದರೂ ಉದ್ಘಾಟನೆ ಆಗಿದ್ದೇ ಆದರೆ ಕೇವಲ ಈ ಸ್ಥಳೀಕರಿಗೆ ಅಂತಲ್ಲ ಸರ್, ನೀವು ಅಪ್ ಟು ರಾಮನಗರ ಚನ್ನಪಟ್ಟಣ ತನಕನೂ ಇದು ಅನುಕೂಲ ಚೆನ್ನಾಗಿದೆ. ಯಾಕೆಂದರೆ ರೈಲ್ವೆ ಸ್ಟೇಷನ್ ಇದೆ, ಅದ್ರ ಮುಂದೆಗಡೆ ಮೆಟ್ರೋ ಇದೆ, ಅದ್ರ ಮುಂದೆ ರೈಲ್ವೇದು ಇದ್ದು ಮತ್ತು ಮೈಸೂರು ರಸ್ತೆ. ಇದು ಒಳ್ಳೆ ಕನೆಕ್ಟಿಟಿವ್ ಸ್ಪಾಟ್. ಅದು ಒಳ್ಳೆ ಸುಂದರವಾದಂಥ ಜಾಗ, ಒಳ್ಳೆ ವ್ಯಕ್ತಿ ಹೆಸರಲ್ಲಿ ಅದು ಆಗ್ತಾ ಇರ್ತಕ್ಕಂಥ ಆಸ್ಪತ್ರೆ. ಸೊ ಇದು ಈ ಆಸ್ಪತ್ರೆನ ಯಾರೂ ಸ್ವಇಚ್ಛೆಗೆ ಒಳಪಡಿಸ್ಕೊಂಡೆ ನಿಸ್ವಾರ್ಥದಿಂದ ಪಬ್ಲಿಕ್ಗೆ ಈ ಆಸ್ಪತ್ರೆನ ಮಾಡಿಕೊಡ್ಬೇಕು ಅನ್ನೋದು ನಾನು ಎಲ್ಲರನ್ನೂ ರಿಕ್ವೆಸ್ಟ್ ಮಾಡೋದು ಅದನ್ನೇ.
ಒಟ್ನಲ್ಲಿ ಕೋಟಿ ಕೋಟಿ ಸುರಿದು BBMP ಆಸ್ಪತ್ರೆಯನ್ನು ನಿರ್ಮಿಸಿದೆ. ಆದ್ರೆ ಆಸ್ಪತ್ರೆ ಮಾತ್ರ ಬಡವರ ಪಾಲಿಗೆ, ರೋಗಿಗಳ ಪಾಲಿಗೆ ಅಲಭ್ಯವಾಗ್ತಿರೋದು ನಿಜಕ್ಕೂ ವಿಪರ್ಯಾಸವೇ ಸರಿ. Charan Moodbidri, Metro Bureau, Guarantee News, Bengaluru.